ಏನು ಇವತ್ತಿನ ವಿಷಯ? ಪೂರ್ವ ಜನ್ಮಗಳ ರಹಸ್ಯವನ್ನು ತಿಳಿದುಕೊಳ್ಳಲು ಸಾಧ್ಯವೇ? ಒಂದು ಕ್ವಶನ್ ಮಾರ್ಕ್. ನಿಮಗೇನಿಸುತ್ತೆ? ಪುನರ್ಜನ್ಮ ಇದೆಯಾ ಇಲ್ವಾ ಅಂತ ಜಿಜ್ಞಾಸೆನಲ್ಲೇ ನಾವಿರುವಾಗ ಪೂರ್ವಜನ್ಮದ ವಿಷಯಗಳನ್ನ ತಿಳ್ಕೊಳ್ಳೋದು ಸಾಧ್ಯವೇ ಅಂತಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಇವ್ನು ಯಾರೋ ಬುದ್ಧಿ ಇಲ್ಲ ಇವ್ರಿಗೆ, ಪೂರ್ವಜನ್ಮ ತಿಳ್ಕೊತಾರಂತೆ, ಈ ಜನ್ಮದ್ದೇ ನಾವು ತಿಳ್ಕೊಳ್ಳೋದೇನೆ, ಹೋದ ಜನ್ಮ ತಿಳ್ಕೊಂಡು ಏನು ಮಾಡಬೇಕು ಅಂತ. ಆದರೆ ಬಂಧುಗಳೇ, ಮನುಷ್ಯನ ಮನಸ್ಸು ಹೇಗಿದೆ ಅಂತಂದರೆ ಸತತವಾಗಿ ಸತತವಾಗಿ ನೀವು ಬೇಜಾರು ಅಂತ ಸುಮ್ಮನೆ ಕೂತಿದ್ರು ಕೂಡ ಮನಸ್ಸು ಸುಮ್ಮನಿರೋದಿಲ್ಲ. ಹೇಗೆ ಒಂದು ಆಂಜನೇಯ ಒಂದು ಕಪಿ ಅಂತ ಹೇಳ್ತೀವಲ್ಲ, ಅದು ಹೇಗಿರುತ್ತೆ? ಒಂದು ಮಂಗಕ್ಕೆ ಹೆಂಡವನ್ನು ಕುಡಿಸಿ ಚೇಳನ್ನು ಕಚ್ಚಿಸಿದಾಗ ಅದು ಹೇಗಾಡುತ್ತೆ? ಮೊದಲೇ ಮಂಗ ಜೊತೆಗೆ ಹೆಂಡನೂ ಕುಡಿದಿರುತ್ತೆ, ಜೊತೆಗೆ ಚೇಳು ಕಚ್ಚಿಬಿಟ್ರೆ ಹಾಗೆ ಮನುಷ್ಯನ ಮನಸ್ಸು ಅದು ನಿಂತ ನೀರಂತೆ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಅವನಿಗೆ ಒಂದು ಆಹಾರ ಕೊಟ್ಬಿಡಿ, ಒಳ್ಳೆ ಹೆಂಡತಿ ಮಕ್ಕಳು ದುಡ್ಡು ಕಾಸು ಎಲ್ಲ ಐಶ್ವರ್ಯ ಕೊಡಿ, ಆದರೂ ಕೂಡ ಮನಸ್ಸು ಮಂಗನಂತೆ ಒಂದು ಕ್ಷಣ ಕ್ಷಣಕ್ಕೆ ಜಿಗಿತಾ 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 ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡ್ತಾನೇ ಇರುತ್ತೆ. ಹಾಗಾಗಿ ನಾವು ಅದಕ್ಕೆ ಹೊರತಲ್ಲ. ಪುನರ್ಜನ್ಮಗಳ ರಹಸ್ಯವನ್ನು ತಿಳಿದುಕೊಳ್ಳೋಕ್ಕೋಸ್ಕರ ಎಷ್ಟೋ ಯುಗ ಯುಗಗಳಿಂದ ಸಾಕಷ್ಟು ಅಧ್ಯಯನಗಳನ್ನು ಎಲ್ಲರೂ ಕೂಡ ಆಸಕ್ತರು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಆ ವಿಷಯಗಳನ್ನು ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡೋಣ. ಫ್ಲ್ಯಾಟಾಗಿ ಹೇಳಬೇಕು ಅಂದರೆ ಪುನರ್ಜನ್ಮ ಅನ್ನೋದು ಖಂಡಿತ ಇದೇ ಬಂಧುಗಳೇ. ಕಾರಣ, ಭಾರತದಲ್ಲಿ ಇದರ ವಿಷಯ ವಿಶೇಷವಾಗಿ ಆಧಾರಗಳು ಸಿಕ್ಕಿದ್ರೂ ಕೂಡ ಇವತ್ತು ವೈಜ್ಞಾನಿಕವಾಗಿ ಇದರ ಬಗ್ಗೆ ಒಂದು ರಿಸರ್ಚ್ ವಿಶ್ಲೇಷಣೆ ಮಾಡಿರೋಂತಹವರು ಹೊರಗಿನ ಪ್ರಪಂಚದವರು, ಎಸ್ಪೆಷಲಿ ಅಮೇರಿಕಾದಂತಹ ಒಂದು ಮುಂದುವರೆದ ದೇಶದಲ್ಲಿ ಇದರ ಬಗ್ಗೆ ಸಾಕಷ್ಟು ರಿಸರ್ಚ್ಗಳನ್ನು ಮಾಡಿ ಅಧ್ಯಯನಗಳನ್ನು ಮಾಡ್ತಾ ಇದ್ದಾರೆ. ಇವನ್ನು ನಾಸಾದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಅಧ್ಯಯನಗಳು ನಡೀತಾ ಇವೆ. ಪುನರ್ಜನ್ಮಗಳನ್ನು ಹೇಗೆ ತಿಳ್ಕೊಳ್ಳೋದು? ನೇರವಾಗಿ ವಿಷಯಕ್ಕೆ ಬರೋಣ. ಇದಕ್ಕೆ ನನಗೆ ಗೊತ್ತಿರೋ ಹಾಗೆ ಒಂದು ಮುಖ್ಯವಾಗಿ ಒಂದು 5 ಸೂತ್ರಗಳನ್ನು ನಮ್ಗೆ ಹೇಳ್ತಾ ಇದ್ದೀನಿ. 5 ವಿಷಯಗಳಿಂದ ನಾವು ಪೂರ್ವಜನ ರಹಸ್ಯ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಬಹುದು. ಒಂದು, ಸಂಮೋಹನ ವಿದ್ಯೆ. ಸಂಮೋಹನ ವಿದ್ಯೆ ಅಂತಂದ್ರೇನು? ನಾವು ಯಾವುದೋ ಒಂದು ವ್ಯಕ್ತಿಯನ್ನು ನಮ್ಮ ಎದುರುಗಡೆ ಕೂರಿಸ್ಕೊಂಡು ಅವನ ಆಲ್ಟರ್ ಸ್ಟೇಟ್ ಆಫ್ ಮೈಂಡ್ ಮಾತಾಡ್ತಾ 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 ಅವನ ಒಂದು ಬೇರೆ ಲೋಕಕ್ಕೆ ಅವನ ಗ್ರಹಿಕೆಯನ್ನು ತಗೊಂಡು ಹೋಗಿ ಅವನ ಮನಸ್ಸನ್ನು ಬೇರೆ ಕಡೆಗೆ ತೊಗೊಂಡು ಹೋದಾಗ, ಕಲ್ಪನಾ ಲೋಕಕ್ಕೆ ಕರ್ಕೊಂಡು ಹೋದಾಗ ಅವನಿಗೇ ಗೊತ್ತಿಲ್ಲದೆ ಇದ್ದಾಗೆ ಅವನ ದೇಹದಲ್ಲಿ ಕೆಲವೊಂದು ಮಾರ್ಪಾಡುಗಳು ಆಗುತ್ತವೆ. ಏನು ಮಾರ್ಪಾಡಾಗತ್ತೆ? ಅವನ ಹೊರಗಿನ ದೇಹದ ಹಾವಭಾವಗಳು ಕಡಿಮೆ ಆಗ್ತಾ ಹೋಗುತ್ತೆ. ನಂತರ ಬ್ಲಡ್ ಪ್ರೆಷರ್ ಇರ್ಬೋದು, ಬ್ಲಡ್ ಫ್ಲೋ ಇರ್ಬೋದು, ಸ್ಲೋ ಆಗ್ತಾ ಹೋಗುತ್ತೆ.
ನಮ್ಮ ಪ್ರಾಣನಾಡಿಗಳು ತಮ್ಮ ಕೆಲಸವನ್ನು ನಿಧಾನ ಮಾಡುತ್ತೆ. ಹಾರ್ಟ್ ನಿಂತೋಗೋದಿಲ್ಲ, ಆದರೆ ಆ ಉಬ್ಬರ ಇಳಿತಾ ಇರುತ್ತಲ್ಲ ಸಮುದ್ರದ ಅಲೆಗಳ ಥರ, ಅದು ಕೂಡ ಒಂದು ಕಂಟ್ರೋಲ್ ತಹಬಂದಿಗೆ ಬರುತ್ತೆ. ನೋಡಿ, ಬರೀ ಒಂದು ಸಂಮೋಹನದಿಂದ ಎಷ್ಟು ಕೆಲಸಗಳಾಗತ್ತೆ ಅಂದರೆ, ಒಂದು ಓಡುತ್ತಿರುವ ಕುದುರೆಗೆ ಲಗಾಮ್ ಹಾಕ್ದಾಗೆ ಈ ಸಂಮೋಹನ ವಿದ್ಯೆಯಿಂದ ಒಬ್ಬ ಮನುಷ್ಯನ ಮಾನಸಿಕ ಸ್ಥಿತಿಯನ್ನು ಒಂದು ಕಂಟ್ರೋಲ್ಗೆ ತರಬಹುದು. ಕಂಟ್ರೋಲಿಗೆ ಯಾಕೆ ತರಬೇಕು? ಯಾವಾಗ ಮನುಷ್ಯನ ಈ ಬಾಹ್ಯ ಚಟುವಟಿಕೆಗಳು ಆಂತರಿಕ ಚಟುವಟಿಕೆಗಳನ್ನು ಒಂದು ಹಂತಕ್ಕೆ ನಾವು ಸ್ಥಿತಪ್ರಜ್ಞಸ್ಯ ಆ ಒಂದು ಮಟ್ಟಕ್ಕೆ ತರ್ತೀವೋ, ನಮಗೇ ಗೊತ್ತಿಲ್ಲದಿದ್ದಂಗೆ ಕಣ್ಣಿಗೆ ಕಾಣದ ಆ ಮನಸ್ಸಿನ ಕ್ರಿಯೆ ಇದೆಯಲ್ಲ, ಅದು ಏನೇನೋ ಗ್ರಹಿಸೋಕ್ಕೆ ಹೋಗುತ್ತೆ ಬಂಧುಗಳೇ. ಎಷ್ಟೋ ಸತಿ ನಮ್ಗೆ ಆಶ್ಚರ್ಯ ಆಗುತ್ತೆ, ನಮ್ಮ ಪಂಚೇಂದ್ರಿಯಗಳ ಮುಖಾಂತರ ಕಾಣದ ಬಣ್ಣಗಳು, ಕಾಣದ ವ್ಯಕ್ತಿಗಳ ರೂಪಗಳು, ಕಾಣದ ದೃಶ್ಯಗಳನ್ನು ಮಾನಸಿಕ ಕಣ್ಣುಗಳಿಂದ ನಾವು ನೋಡಬಹುದು. ಅದಕ್ಕೆ ನಿಮ್ಮ ಪುರಾಣ ಪುಣ್ಯಕಥೆಗಳಲ್ಲಿ ಹೇಳ್ತೀವಿ, ನಮ್ಮ ಮನುಷ್ಯನಿಗೆ ನೋಡೋಕ್ಕೆ ಎರಡೇ ಕಣ್ಣಿದ್ರೂ ಕೂಡ ಮೂರನೇ ಕಣ್ಣಿದೆ ಅಂತ ಹೇಳ್ತೀವಿ. ಏನು ಮೂರನೇ ಕಣ್ಣಂದರೆ ಚಿತ್ರದಲ್ಲಿ ಬರೆದು ತೋರ್ಸೋಕ್ಕಾಗತ್ತಾ? ಇಲ್ಲ. ನಮ್ಮ ಎರಡು ಹುಬ್ಬುಗಳ ಮಧ್ಯದಲ್ಲಿ ಒಳಭಾಗದಲ್ಲಿ ಬ್ರೈನ್ ಹತ್ರ ಇರುವಂತಹ ಪಿಟ್ಯೂಟರಿ ಗ್ಲ್ಯಾಂಡ್, ಅದರಲ್ಲಿರುವಂತಹ ಒಂದು ಗ್ರಂಥಿಯನ್ನೇ ನಾವು ಮೂರನೇ ಕಣ್ಣು ಅಂತ ವೈಜ್ಞಾನಿಕವಾಗಿ ಹೇಳ್ತಾ ಹೋಗ್ತೀವಿ. ಅಂದರೆ ನಮಗೇ ಗೊತ್ತಿಲ್ಲದ ಹಾಗೆ ನಮ್ಮ ದೇಹದಲ್ಲಿರುವಂತಹ ಒಂದು ಗ್ರಂಥಿ ಹೊರಗಡೆ ಬಾಹ್ಯ ಪ್ರಪಂಚದ ಆಗು ಹೋಗುಗಳನ್ನು ಗಮನಿಸ್ತಾ ಇದೆ, ವಿಶ್ಲೇಷಣೆ ಮಾಡ್ತಾ ಇದೆ ಅಂತಂದರೆ ಆಶ್ಚರ್ಯ ಆಗುತ್ತಲ್ವ? ಅಂದಮೇಲೆ ಸಂಮೋಹನ ವಿದ್ಯೆಯಿಂದ ನಾವು ಪೂರ್ವ ಜನ್ಮಗಳ ರಹಸ್ಯಗಳನ್ನು ತಿಳ್ಕೋಬಹುದು ಒಂದು. ಆಮೇಲೆ ಎರಡನೇದು ಸ್ವಸಂಮೋಹನ. ನಮಗೆ ನಾವೇ ಸಂಮೋಹನ ಮಾಡಿಕೊಂಡು, ಎಷ್ಟೋ ಸತಿ ನಾವು ಬೇರೆಯವರ ಒಂದು ಅವಲಂಬನೆ ಇಲ್ಲದೇ ನಮ್ಮನ್ನು ನಾವೇ ಸಂಮೋಹನ ಸ್ಥಿತಿಗೆ ತೆಗೆದುಕೊಂಡು ಹೋದಾಗ ಅದರಲ್ಲಿ ಕೂಡ ನಮ್ಮ ಒಂದು ಒಳಗಡೆ ಡಿಸೈರ್ ಇರುತ್ತೆ, ತೀವ್ರವಾದ ಒಂದು ಆಕಾಂಕ್ಷೆ, ನಾನು ಹಿಂದೆ ಏನಾಗಿದ್ದೆ, ನನ್ನ ಜನ್ಮದಲ್ಲಿ ಏನಾಗಿತ್ತು ತಿಳ್ಕೋಬೇಕು ಅಂತ ಆಸೆ ಇರುತ್ತೆ. ಅಂಥ ಟೈಮಲ್ಲಿ ಒಂದು ಕಾಲ್ಪನಿಕ ವಿಶ್ರಾಂತ ಸ್ಥಿತಿಗೆ ನಮ್ಮ ಮನಸ್ಸನ್ನು ನಾವೇ ತೆಗೆದುಕೊಂಡು ಹೋದಾಗ, ಕೆಲವೊಂದು ತಂತ್ರಗಳನ್ನು ಅನುಭವಿಸಿದಾಗ ಆಟೋ ಸಜೆಷನ್ ಅಂತ ಹೇಳ್ತೀವಿ ಅಥವಾ ಆಟೋ ಹಿಪ್ನೋಸಿಸ್ ಸ್ಟೇಟ್ ಅಂತ ಹೇಳ್ತೀವಿ. ಆ ಮಟ್ಟಕ್ಕೆ ಹೋದಾಗ ನಮ್ಮ ಒಳಗಿನ ಜಾಗೃತ ಮನಸ್ಸನ್ನು ಬಳಸಿಕೊಂಡು ನಾವು ನಮ್ಮ ಜನ್ಮದ ರಹಸ್ಯವನ್ನು ಕಂಡುಹಿಡ್ಕೋಬೋದು. ಎಷ್ಟೋ ಜನ ದಾರ್ಶನಿಕರು ಇವತ್ತು ಮಾಡಿರೋದು ಅದೇನೆ. ಅದನ್ನೇ ನಾವು ಕೆಲವು ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ, ವಚನಗಳಲ್ಲಿ ನಾವು ಏನು ಗಮನಿಸ್ತಾ ಇದ್ದೀವಲ್ಲ ಅದೇನೆ. ಎಲ್ಲೋ ಕೈವಲ್ಯ ತಾತಯ್ಯ ಇರ್ಬೋದು, ಕೇದಾರ ಕೆಲವೊಂದು ಗ್ರಂಥಗಳು ಓದ್ತಾ ಇರ್ತೀವಿ ನಾವು. ಇವೆಲ್ಲ ಏನು ಹೇಳುತ್ತೆ ನಮಗೆ? ಇವೆಲ್ಲ ಏನು ಹೇಳುತ್ತೆ ಅಂತಂದರೆ, ಯಾವ ಒಬ್ಬ ದಾರ್ಶನಿಕ ಮುಂಬರುವ ದಿನಗಳನ್ನು ನಮ್ಗೆ ಹೇಳ್ತಾ ಹೋಗ್ತಿರ್ತಾರೆ. ಕೈವಾರ ತಾತಯ್ಯ, ಹಾಗಾದ್ರೆ ಅವ್ರಿಗೇನು ಗೊತ್ತಿತ್ತಾ? ಏನಿಲ್ಲ. ಯಾವಾಗ ಅವರು ಸಂಮೋಹನ ಮಾಡ್ಕೋತಾರೆ, ತಮ್ಮ ಮನಸ್ಸನ್ನು ಅಂತರ್ಯಾನ ಮಾಡಿಕೊಂಡಾಗ ಅವ್ರಿಗೆ ಮುಂದೆ ನಡೆಯುವಂಥ ಯುಗ ಯುಗಾಂತರದಲ್ಲಿ ಏನು ಬದಲಾವಣೆಗಳಾಗ್ಬೋದು ಅವೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ನಾಸ್ಟ್ರಾಡಮಸ್, ಆ ಮನುಷ್ಯ ಕೂಡ ನಮ್ಮಂತಾನೆ ರಕ್ತ ಮಾಂಸ ಇರುವಂತಹ ಒಂದು ವ್ಯಕ್ತಿ. ಅವನು ಹೇಳಿದ ಎಷ್ಟೋ ಪ್ರಿಡಕ್ಷನ್ಗಳು ಇವತ್ತು ನಿಜ ಆಗ್ತಾ ಹೋಗ್ತಾ ಇದೆ. ಒಂದು ನಿಜ ಆದರೂ ಕೂಡ ಸೈನ್ಸ್ ಸೈನ್ಸೇನೆ, ಎಲ್ಲನೂ 100ಕ್ಕೆ 100 ಆಗಬೇಕು ಅಂತ ಇಲ್ಲ. ಇವಾಗ ನೋಡಿ, ವೈಜ್ಞಾನಿಕವಾಗಿ ಒಂದು ಬಲ್ಪನ್ನು ಇನ್ವೆನ್ಷನ್ ಮಾಡಿದಂತಹ ವಿಜ್ಞಾನಿ ಇರಬಹುದು. 100 ಸತಿ ಅವನು ಸತತವಾಗಿ ಫೇಲ್ಯೂರ್ ಆದರೂ ಕೂಡ 101ನೇ ಸತಿ ಅವನು ಸಾಧನೆ ಮಾಡಿ ವೈಜ್ಞಾನಿಕವಾಗಿ ಸಾಬೀತು ಮಾಡ್ದ. ಹಾಗೆ ಯಾವುದೇ ಒಂದು ಘಟನೆ 100 ಪ್ರಯೋಗದಲ್ಲಿ ಒಂದು ಸತಿ ಸಕ್ಸಸ್ ಆದರೂ ಕೂಡ ಅದಕ್ಕೇನೋ ಒಂದು ವೈಜ್ಞಾನಿಕ ಕಾರಣ ಇರಲೇಬೇಕು. ಹಾಗಾಗಿ ಸ್ವಸಂಮೋಹನದಿಂದ ನಾವು ಪೂರ್ವಜನ್ಮಗಳ ರಹಸ್ಯವನ್ನು ತಿಳ್ಕೊಬಹುದು ಬಂಧುಗಳೇ. ಹೇಗೆ ತಿಳ್ಕೊಳ್ಳೋದು ಕೊನೆಯಲ್ಲಿ ಹೇಳ್ತೀನಿ. ಒಂದು, ಬೇರೆಯವ್ರನ್ನ ಸಂಮೋಹನ ಮಾಡಿ ತಿಳ್ಕೊಬೋದು, ನಮ್ಮನ್ನೇ ನಾವು ಸ್ವಸಂಮೋಹನ ಮಾಡಿ ಕೂಡ ತಿಳ್ಕೊಬೋದು. ಆಮೇಲೆ ನಾಡಿ ಗ್ರಂಥಗಳ ಪರಿಚಯದಿಂದ ನೀವು ಕೇಳಿದ್ದೀರಾ, ಎಷ್ಟೋ ಸತಿ ತಮಿಳುನಾಡು ಅಂತ ಕಡೆ ಹೋದಾಗ ಬೇರೆ ಬೇರೆ ಋಷಿಗಳ ಹೆಸರಿನ ನಾಡಿ ಗ್ರಂಥಗಳಿರುತ್ತೆ. ಒಂದೊಂದು ಸತಿ ಆಶ್ಚರ್ಯ ಆಗುತ್ತೆ, ಎಷ್ಟೋ ಜನ ವಿಷಯಗಳನ್ನು ನಮ್ಮ ಹೆಬ್ಬೆರಳಿನ ಗುರುತಿನ ಮುಖಾಂತರ ನಾಡಿ ಗ್ರಂಥಗಳನ್ನ ತೆಗೆದಾಗ ಒಂದು ಸಿಂಬಾಲಿಕ್ಕಾಗಿ ಒಂದು ಪದ್ಯದ ರೂಪದಲ್ಲಿ ಬರೆದಿರುವಂತಹ ಒಂದು ಹಳೆಯ ಲಿಪಿಗಳಲ್ಲಿ ನೋಡಿದಾಗ ನಮ್ಮ ಹೆಸರು, ನಮ್ಮ ತಂದೆ ತಾಯಿ ಅಥವಾ ಹೆಂಡತಿ ಹೆಸರು ಎಲ್ಲ ಕೂಡ ಬಂದಿರುತ್ತೆ. ಭವಿಷ್ಯ ಕೆಲವೊಮ್ಮೆ ನಿಜ ಆಗಬಹುದು ಅಥವಾ ಆಗದೇ ಇರಬಹುದು, ಆದರೆ ಕೆಲವು ನಡೆದ ಘಟನೆಗಳು ಮಾತ್ರ 100ಕ್ಕೆ 95 ಭಾಗ ನಿಜ ಆಗ್ತಾ ಇರುತ್ತೆ. ಹಾಗಾದರೆ ಯಾಕೆ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಬರದಂತಹ ಆ ನಾಡಿ ಗ್ರಂಥಗಳು ನಮ್ಮ ಒಂದು ಎಕ್ಸಿಸ್ಟೆನ್ಸ್, ಇವತ್ತು ಹುಟ್ಟಿದ ಮಗುವಿನ ಹೆಸರಿರ್ಬೋದು, ಅದನ್ನೆಲ್ಲ ಹೇಗೆ ಅದು ಹೇಳ್ತು? ಇದನ್ನು ರಿಸರ್ಚ್ ಕೂಡ ಮಾಡ್ತಾ ಇದ್ದಾರೆ. ಎಷ್ಟೋ ಜನ PhDಗಳನ್ನು ಕೂಡ ತೊಗೊಂಡಿದ್ದಾರೆ. ನಾಡಿ ಗ್ರಂಥದಿಂದ ಕೂಡ ನೀವು ಪೂರ್ವ ಜನ್ಮಗಳ ರಹಸ್ಯವನ್ನು ತಿಳ್ಕೊಬೋದು. ಇನ್ನು ಸ್ಲೀಪಿಂಗ್ ಟೆಕ್ನಿಕ್, ಎಷ್ಟೋ ಸತಿ ಕೆಲವೊಂದು ಟೆಕ್ನಿಕ್ಗಳಿದೆ ವೈಜ್ಞಾನಿಕವಾಗಿ. ನಿದ್ರಾ ಸ್ಥಿತಿ, ರಿಮ್ ಅಂತ ಹೇಳ್ತೀವಿ, ರ್ಯಾಪಿಡ್ I movement. ಮಲಗಿದಾಗ ತುಂಬ ಆಳವಾದ ನಿದ್ದೆ ಹೋದಾಗ ನಮ್ಮ ಕಣ್ಣು ರ್ಯಾಪಿಡ್ ಆಗಿ ಮೂವ್ ಆಗ್ತಾ ಇರುತ್ತೆ. ಆ ಒಂದು ಸ್ಥಿತಿಗೆ ಆ ಮನುಷ್ಯ ತಲುಪಿದಾಗ ನಾವು ಏನೋ ಆಟೋ ಸಜೆಷನ್ ಕೊಟ್ಟಾಗ ಆ ವ್ಯಕ್ತಿ ತನ್ನ ಮಾನಸಿಕ ಪಟಲದ ಮೇಲೆ ಮೂಡುವ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಹೋಗ್ತಾನೆ. ಅದು ಕೂಡ, ಅದರಿಂದ ಕೂಡ ನಾವು ಪೂರ್ವಜನ್ಮದ ರಹಸ್ಯಗಳನ್ನ ತಿಳ್ಕೊಬೋದು. ಹೌದು, ಪೂರ್ವಜನ್ಮ ರಹಸ್ಯಗಳನ್ನ ಯಾಕೆ ತಿಳ್ಕೊಬೋದು? ಮೊದಲು ಹೇಳಿದೆ, ಮನುಷ್ಯನ ಆಸಕ್ತಿಗೆ ಕೊನೆ ಮೊದಲಿಲ್ಲ. ಕೆಲವರಿಗೆ ಇಷ್ಟ ಇಲ್ಲದೆ ಇರ್ಬೋದು, ಆದರೆ ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಆಸಕ್ತಿ ಇರುತ್ತೆ. ಎಷ್ಟೋ ಜನ ಕೇಳ್ತಾರೆ, ನಾವು ಹೋದ ಜನ್ಮದಲ್ಲಿ ಏನಾಗಿದ್ದೆ ಅಥವಾ ಅದರ ಹಿಂದಿನ ಜನ್ಮದಲ್ಲಿ ಏನಾಗಿದ್ದೆ. ಒಂದು ಪ್ರತೀತಿ ಇದೆ ಅಥವಾ ಒಂದು ಸಂಪ್ರದಾಯ ಇದೆ. ಹಿಂದಿನ ಜನ್ಮದಲ್ಲಿ ನಾವು ಏನಾಗಿರ್ತೀವೋ ಈ ಜೀವನ ಅದರ ಮುಂದುವರೆದ ಭಾಗ. ಹೋದ ಜನ್ಮದಲ್ಲಿ ಒಬ್ಬ ಇರ್ತಾನೆ, ತುಂಬ ಕುಡುಕಾಗಿರ್ತಾನೆ. ಸಾಯುವ ಕೊನೆಯ ಕ್ಷಣದಲ್ಲಿ ಯಾವ ವ್ಯಕ್ತಿ ಒಂದು ಸಂಕಲ್ಪ ಮಾಡಿಕೊಂಡು, ಅಯ್ಯೋ ಈ ಜೀವನವೆಲ್ಲ ಬರೀ ನಾನು ಕುಡಿದ ಕಾಲ ಕಳೆದ್ಬಿಟ್ಟೆ, ಮುಂದಿನ ಜೀವನದಲ್ಲಾರು ಒಳ್ಳೇದಾಗಬೇಕಪ್ಪ ಅಂದ್ಕೊಂಡು ಪ್ರಾಣ ಬಿಟ್ಟಿರ್ತಾನೆ. ಮುಂದಿನ ಒಂದು ಜೀವನದಲ್ಲಿ ಅಥವಾ ಮುಂದಿನ ಒಂದು ಜನ್ಮಾಂತರದಲ್ಲಿ ಅವನೇನು ಮಾಡಿರ್ತಾನೆ, ಪರಿಶುದ್ಧವಾದಂತಹ ಒಂದು ಗಾಂಧಿ ತತ್ವಿಯಾಗಿರ್ತಾನೆ ಅಥವಾ ಕುಡಿತವನ್ನು ಬಿಟ್ಟಂತಹ ವ್ಯಕ್ತಿಯಾಗಿರ್ತಾನೆ. ಒಬ್ಬ ಸಾಹುಕಾರ ಇರ್ತಾನೆ, ಎಷ್ಟು ದುಡ್ಡಿದ್ರೇನೋ ಮಕ್ಕಳು ಮರಿಯಿಲ್ಲ ಅಂತ ಅಂದ್ಕೊಂಡಂತಹ ವ್ಯಕ್ತಿ ಮುಂದಿನ ಒಂದು ಜನ್ಮದಲ್ಲಿ ಮನೆ ತುಂಬ ಮಕ್ಕಳಿರ್ತಾರೆ, ಆದರೆ ದಾರಿದ್ರ್ಯ ತುಂಬಿ ತೊಳಗ್ತಾ ಇರುತ್ತೆ. ಅಂದರೆ ಇವೆಲ್ಲ ಏನು ತೋರಿಸುತ್ತೆ ಅಂತಂದರೆ, ನಮ್ಮ ಮಾನಸಿಕ ಕಲ್ಪನೆ ಇದೆಯಲ್ಲ, ಇದು ನಿರಂತರ, ಆತ್ಮಕ್ಕೆ ಸಾವಿಲ್ಲ. ಈ ದೇಹವನ್ನು ಸುಡ್ತೀವಿ ಅಥವಾ ಮಣ್ಣು ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಆದರೆ ಜನ್ಮಾಂತರಗಳ ಪ್ರಕಾರ ಆ ಮನಸ್ಸು ನಿರಂತರವಾಗಿ ಸಾಗ್ತಾನೆ ಇರುತ್ತೆ. ಇದು it is a beautiful science. ಇದನ್ನು ಮೂಢನಂಬಿಕೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಾವು ದಿನನಿತ್ಯ ವ್ಯವಹಾರಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ಕೆಲವೊಂದು ರಾಜಕೀಯ ಬೇರೆ ಬೇರೆ ವಿಷಯಗಳಿಂದ ಇದನ್ನು ನಾವು ರಿಸರ್ಚ್ ಮಾಡಿ ಗೊತ್ತಿದ್ದರೂ ಕೂಡ ಅದನ್ನು ಮುಚ್ಚಿಡ್ತಾ ಇದ್ದೀವಿ ಬಂಧುಗಳೇ. ಆದರೆ ಆತ್ಮಕ್ಕೆ ಸಾವಿಲ್ಲ ಅನ್ನೋದು 100ಕ್ಕೆ 100ರಷ್ಟು ಶತಸಿದ್ಧ. ನೀವು ನಂಬಿ ಬಿಡಿ, ಅದರ ಕೆಲಸವನ್ನು ಅದು ಮಾಡ್ತಾನೆ ಇರುತ್ತೆ. ಹಾಗಾದರೆ ಈ ಜೀವನದಲ್ಲಿ ಏನು ಪೂರ್ವಜನ್ಮದ ರಹಸ್ಯ ತಿಳ್ಕೊಂಡು ಏನು ಮಾಡಬೇಕು ಅಂದರೆ, ಹೋದ ಜನ್ಮದಲ್ಲಿ ಇಂತಹ ಕ್ರಿಯೆಯನ್ನು ಮಾಡಿದ್ದೇನೆ, ಈ ಜನ್ಮದಲ್ಲಿ ನಾನು I am destined to do it, ಅಂದರೆ ಈ ಜನ್ಮದಲ್ಲಿ ನಾನು ಈ ಕಾರ್ಯಗಳನ್ನು ಮಾಡೋಕ್ಕೋಸ್ಕರ ಹುಟ್ಟಿದ್ದೀನಿ ಅಂದಮೇಲೆ ನಾನು ಆಸೆ ಪಡಬಾರ್ದು ಅಥವಾ ತೀರಾ ದುರಾಸೆ ಪಡಬಾರ್ದು, ನನ್ನ ಆಸೆ ಆಕಾಂಕ್ಷೆಗಳ ಮಟ್ಟವನ್ನು ನಿಯಂತ್ರಿಸ್ಕೋಬೇಕು. ಈ ರೀತಿಯ ಒಂದು ಪಾಸಿಟಿವ್ ಧನಾತ್ಮಕ ಒಂದು ರೂಪುರೇಷೆಗಳನ್ನು ಹಾಕೊಳ್ಳೋಕ್ಕೆ ಈ ಪೂರ್ವಜನ್ಮದ ರಹಸ್ಯ ನಮಗೆ ಅನುಕೂಲ ಮಾಡಿಕೊಡುತ್ತೆ. ಅಷ್ಟೇ ಅಲ್ಲ, ಎಷ್ಟೋ ಸತಿ ಏನಾಗುತ್ತೆ ಅಂದರೆ, ಈ ಜನ್ಮದಲ್ಲಿ ಡಾಕ್ಟರ್ ಹತ್ರ ಹೋಗ್ತೀವಿ, ಔಷಧಿ ತೊಗೋತೀವಿ, ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ, ವಾಮಾಚಾರಗಳನ್ನು ಮಾಡ್ತೀವಿ, ಎಲ್ಲವನ್ನು ಮಾಡೋರು ಕೂಡ ಯಾವುದೋ ಒಂದು ತೊಂದರೆಗೆ ಸಿಲುಕಿ ನಲುಗ್ತಾ ಇರ್ತೀವಿ, ಅದಕ್ಕೆ ನಮಗೆ ಪರಿಹಾರ ಕಾಣಿಸ್ತಿರಲ್ಲ. ಆವಾಗ ಅನಿವಾರ್ಯವಾಗಿ ನಮಗೇನಿಸುತ್ತೆ, ಓ ಇವೆಲ್ಲ ಮಾಡಾಯಿತು, ನೋಡೋಣ ಒಂದು ಸತಿ ಪಾಸ್ಟ್ ಲೈಫ್ ಥೆರಪಿನೂ ಕೂಡ ಅವ್ನು ಮಾಡಿ ನೋಡೋಣ, ಅದರಲ್ಲಿ ಏನಾದ್ರು ಸೂಕ್ಷ್ಮ ಗೊತ್ತಾಗತ್ತಾ ಅಂತ. ಇದರಲ್ಲಿ ಒಂದು ಸೂಕ್ಷ್ಮತೆ ಇದೆ. ಎಷ್ಟೋ ಜನಕ್ಕೆ ಪಾಸ್ಟ್ ಲೈಫ್ ರಿಗ್ರೆಷನ್ ಅಂತಂದರೆ ರಿಗ್ರೆಷನ್ ಅಥವಾ ಪ್ರೋಗ್ರೆಷನ್ ಎರಡೂ ಇದೆ, ಹಿಂದಾಗುವುದು ಮುಂದಾಗುವುದು ಎರಡೂ ಕೂಡ. ಪಾಸ್ಟ್ ಲೈಫ್ ರಿಗ್ರೆಷನ್ ಅಂದರೆ ಕೆಲವರು ಭಯ ಪಡ್ತಾರೆ. ಏನು ಕೊಂಬಿಟ್ಟಿದ್ದಾರೆ, ಓ ಹೋದ ಜನ್ಮ ತೊಗೊಂಡೋಗ್ಬಿಟ್ರೆ ಅಥವಾ ಹಿಂದಿನ ಒಂದು ದಿನಗಳಿಗೆ ತೊಗೊಂಡೋದ್ರೆ ಆ ವ್ಯಕ್ತಿಯ ಲೈಫೆಲ್ಲ ಒಳ್ಳೆ ವೀಡಿಯೋ ಥರ ಕಾಣಿಸ್ತಾ ಇರುತ್ತೆ, it can be recorded ಅಂತ ಒಂದು ತಪ್ಪು ಕಲ್ಪನೆ ಇದೆ. ಅಷ್ಟೇ ಅಲ್ಲ, ಯಾವುದೋ ಒಂದು ಹೆಣ್ಮಗಳು ಬರ್ತಾಳೆ, ಅವಳು ನಮ್ಮ ಹತ್ರ ಓಪನ್ ಅಪ್ಪೇ ಆಗೋದಿಲ್ಲ. ಕಾರಣ, ಓ ಇವ್ರಿಗೆ ಹೀಲರ್ಗೆ ಗೊತ್ತಾಗ್ಬಿಡುತ್ತೆ ನಾ ಹಿಂದೆ ಮಾಡಿರೋ ತಪ್ಪುಗಳೆಲ್ಲ ಅಂತ. ಅದೊಂದು ತಪ್ಪು ಅಭಿಪ್ರಾಯ ಬಂಧುಗಳೇ. ಕಾರಣ, ಯಾವುದೇ ಒಂದು ಪಾಸ್ಟ್ ಲೈಫ್ ರಿಗ್ರೆಷನ್ನಲ್ಲಿ ಸಿನಿಮಾ ಥರ ಕಾಣಿಸ್ತಾ ಇರೋದಿಲ್ಲ. ಯಾವುದೋ ಒಂದು ಪರ್ಟಿಕ್ಯುಲರ್ ತೊಂದರೆಗಳ ಇಡೀ ಜೀವನವನ್ನು ವಿಡಿಯೋ ಮಾಡಲಿಕ್ಕೆ ಹರಿಹರ ಬ್ರಹ್ಮನ ಕೈಲೂ ಸಾಧ್ಯ ಇಲ್ಲ. ಆದರೆ ದೇವರು ಕೊಟ್ಟಿರುವಂತಹ ಒಂದು ಮಾನಸಿಕ ಶಕ್ತಿಯಿಂದ ಹೇಗೆ ಉಪಯೋಗಿಸ್ಕೋಬಹುದು ಅಂತಂದರೆ, ನಮಗೇನೋ ಒಂದು ತೊಂದರೆ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಸೋರಿಯಾಸಿಸ್ಸು, ಎಲ್ಲ ರೀತಿಯ ಟ್ರೀಟ್ಮೆಂಟ್ಗಳು ಮಾಡಿ ಎಲ್ಲ ರೀತಿಯ ವೈಜ್ಞಾನಿಕ ಔಷಧಿಗಳನ್ನು ಉಪಯೋಗಿಸಿ ಗುಣ ಕಾಣೋದಿಲ್ಲ. ಅಂತಹ ಸಂದರ್ಭದಲ್ಲಿ ಟ್ರಾನ್ಸ್ಗೆ ತಗೊಂಡೋಗಿ ಒಂದು ಆಲ್ಟರ್ ಸ್ಟೇಟ್ ಆಫ್ ಮೈಂಡ್, ಬೇರೆಯ ಒಂದು ಸಂವಹನ ಒಂದು ಮಟ್ಟಕ್ಕೆ ತೊಗೊಂಡು ಹೋದಾಗ ನಮಗೇ ಗೊತ್ತಿಲ್ಲದಿದ್ದಾಗೆ ನಮ್ಮ ಮನಸ್ಸು ಅದಕ್ಕೆ ಸಂಬಂಧಪಟ್ಟ ಕಾರಣಗಳನ್ನು ನಮಗೆ ತಿಳಿ ಹೇಳ್ತಾ ಹೋಗ್ತಿರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾದಂತಹ ಸೂಕ್ತವಾದ ಪರಿಹಾರಗಳನ್ನ ಮಾಡಿಕೊಂಡಾಗ ತಕ್ಷಣವೇ ಗುಣ ಕಂಡಿರುವಂತಹ ಸಾವಿರಾರು ಕೇಸುಗಳನ್ನು ನಾನು ನೋಡಿದ್ದೀನಿ. ಎಷ್ಟೋ ಬೇರೆ ಬೇರೆ ಡೆಲ್ಲಿ, ಪೂನಾ, ಬಾಂಬೆ ಅಂತ ಕಡೆ ಕೆಲವು ಹಿರಿಯ ಸಾಧಕರುಗಳಿದ್ದಾರೆ. ಕೇವಲ ಒಂದು ಹಿಪ್ನೋಸಿಸ್ ಮೆಥಡಿಂದನೇ ಎಷ್ಟೋ ಕಾಯಿಲೆಗಳನ್ನು, ಮಾನಸಿಕ ಸ್ಥಿತಿಗಳನ್ನು, ಇವನ್ನ ವೈಜ್ಞಾನಿಕವಾಗಿ ಆರ್ಥಿಕ ಸ್ಥಿತಿಗಳನ್ನು ಕೂಡ ಗುಣಪಡಿಸಿದ್ದಾರೆ. ತೊಂದರೆಗಳನ್ನು ಕೂಡ ಒಂದು ಒಳ್ಳೆಯ ಮಾರ್ಗಕ್ಕೆ ತೊಗೊಂಡು ಬಂದಿದ್ದಾರೆ. ಅಂದಮೇಲೆ ನೀವು ಆಶ್ಚರ್ಯ ಆಗ್ಬೋದಲ್ಲ. ಹಾಗಾಗಿ ಪೂರ್ವ ಜನ್ಮಗಳ ರಹಸ್ಯನ ತಿಳ್ಕೊಳ್ಳೋದು ಖಂಡಿತ ಒಳ್ಳೆಯದು. ಅದಕ್ಕೆ ಸರಿಯಾದ ಮಾರ್ಗ ಬೇಕು, ಸರಿಯಾದ ವ್ಯಕ್ತಿ ಬೇಕು. ಡೋಂಗಿ ವ್ಯಕ್ತಿಗಳಿಂದ ಬರೀ ಹಣದಾಸೆಗೆ ಮಾಡಿದಾಗ ಏನಾಗುತ್ತೆ, ಖಂಡಿತ ನೀವು ಮೋಸ ಹೋಗೋದರಲ್ಲಿ ಅನುಮಾನನೇ ಇಲ್ಲ. ಆದರೆ ಮೋಸ ಹಿಪ್ನಾಟಿಸಮ್ ಮಾಡುವವರೆಲ್ಲರೂ ಮೋಸ ಹೋಗೋಕ್ಕಾಗಲ್ಲ. ಯಾಕಂದರೆ ಇವತ್ತು ಬೆಂಗಳೂರಿನ ನಿಮ್ಹಾನ್ಸ್ ಸೆಂಟ್ರಲ್ಲೂ ಕೂಡ ಈ ಒಂದು ಹಿಪ್ನಾಟಿಸಮನ್ನು ಒಂದು ಪೂರಕ ಚಿಕಿತ್ಸೆಯಾಗಿ ಉಪಯೋಗಿಸ್ತಾ ಇದ್ದಾರೆ. ಯಾವಾಗ ಒಂದು ಚಾಕುವನ್ನು ತರಕಾರಿಯನ್ನು ಕಟ್ ಮಾಡೋಕ್ಕೆ ಅಥವಾ ಮಾಂಸವನ್ನು ಕಟ್ ಮಾಡೋಕ್ಕೆ ಯೂಸ್ ಮಾಡಿದಾಗ ಅನುಕೂಲವಾಗುತ್ತೆ, ಅದೇ ಚಾಕುವಿಂದ ಇನ್ನೊಬ್ಬನ ಕೊಲೆನೂ ಮಾಡಬಹುದು. ಹಾಗಾಗಿ ಯಾವುದೇ ವಿದ್ಯೆಯೂ ಕೂಡ ಈ ಅಪವಾದಕ್ಕೆ ಹೊರಗಾಗಿಲ್ಲ. ಒಂದು ಕಾಲ ಇತ್ತು, ಹಿಪ್ನಾಟಿಸಮ್ ಮಾಡ್ತಾರೆ ಅಂದರೆ ಓ ಏನೋ ಮೋಸ ಮಾಡಿಬಿಡ್ತಾರೆ, ಅವನ್ನ ವಶೀಕರಣ ಮಾಡ್ಕೊಂಡ್ಬಿಡ್ತಾರೆ ಅಂತ. ಅವೆಲ್ಲ ಸುಳ್ಳು ಬಂಧುಗಳೇ. ಯಾಕಂದರೆ ಈ ವಶೀಕರಣ ವಿಧಿಯಲ್ಲಿ ನಿಮ್ಮ ಮನಸ್ಸಿನ ವಿರುದ್ಧವಾಗಿ ಯಾರೂ ನಿಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ನಿಮಗೆ ವಶೀಕರಣ ಮಾಡ್ಕೊಂಡ್ಬಿಟ್ಟು ಹಿಪ್ನಾಟಿಸಮಲ್ಲಿ ನೀನು ಹೋಗಿ ಎದುರುಗಡೆ ಮಾಡುವಂಥ ವ್ಯಕ್ತಿಯನ್ನು ಚಾಕುವಿನಲ್ಲಿ ಚುಚ್ಚು ಅಂತಂದರೆ ಖಂಡಿತ ಆ ಮನುಷ್ಯ ಅದು ಮಾಡೋಕ್ಕಾಗೋದೇ ಇಲ್ಲ. ಯಾಕಂದರೆ ಮನುಷ್ಯನ ದೇಹದ ಒಳಗಡೆ ಒಂದು DNA ಇರುತ್ತೆ, ಸರಿ ತಪ್ಪುಗಳ ಒಂದು ವಿಶ್ಲೇಷಣೆ ಇರುತ್ತೆ. ಇವತ್ತು ನೀವೊಂದು ಏರಿಯಲ್ ವ್ಯೂ ನೋಡಿದಾಗ ವೈಜ್ಞಾನಿಕವಾಗಿ ನಮ್ಮ ಏಷ್ಯಾ ಖಂಡ, ಚೈನಾ ಮತ್ತು ರಷ್ಯಾ ಈ ಒಂದು ಬೆಲ್ಟಲ್ಲಿರುವಂತಹ ವ್ಯಕ್ತಿಗಳಲ್ಲಿ ಒಂದು ದೇವರ ಫೋಟೋ ಮೇಲೆ ಶೂವನ್ನು ಕಾಲಿಡು ಅಂತಂದರೆ ನೀವು ಎಷ್ಟೇ ದುಡ್ಡು ಕೊಡಿ ಇಡಲ್ಲ ಮನುಷ್ಯ. ಇಟ್ಟರು ಕೂಡ 2 ನಿಮಿಷಕ್ಕೆ ಕಣ್ಣು ಗೊತ್ಕೋತಾನೆ. ಕಾರಣ ಅವನ ರಕ್ತದಲ್ಲೇ ಆ ಜೀನ್ಸಲ್ಲಿ ಓ ದೇವರು ಅಂತಂತಂದರೆ ಕಣ್ಣು ಗೊತ್ಕೋಬೇಕು, ಅಥವಾ ಅದಕ್ಕೆ ಗೌರವ ಕೊಡಬೇಕು, ಹಿರಿಕಿರಿಯರಿಗೆ ಸ್ವಲ್ಪ ನಾವು ಮರ್ಯಾದೆ ಕೊಡಬೇಕು ಅನ್ನೋ ಭಾವನೆಗಳು ಮಿಳಿತವಾಗಿರುತ್ತೆ. ಸ್ವಲ್ಪ ವ್ಯತ್ಯಾಸ ಆದರೆ ಅವನು ಮೆಂಟಲಿ ಅಬ್ನಾರ್ಮಲ್ ಅಂತ ತಿಳ್ಕೊಬೋದು. ಹಾಗಾಗಿ ಪೂರ್ವಜನ್ಮಗಳ ರಹಸ್ಯಗಳನ್ನು ಭೇದಿಸಿದಾಗ ನಮಗೆ ಗೊತ್ತಿಲ್ಲದೇ ಇರುವಂತಹ ಎಷ್ಟೋ ವಿಷಯಗಳ ಭಂಡಾರವೇ ನಮಗೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ಎಷ್ಟೋ ಸತಿ ನಮ್ಮ ಹಿರಿಯರು ಕೆಲವೊಂದು ಸ್ಫೋಟಕ ವಿಷಯಗಳನ್ನು ನಮಗೆ ಹೇಳಿರೋದಿಲ್ಲ, ಕೆಲವೊಂದು ನಿಧಿಗಳನ್ನು ನಮಗೆ ಹೇಳಿರೋದಿಲ್ಲ. ಅಂಥ ವಿಷಯಗಳನ್ನು ಕೂಡ ನಾವು ಈ ಪೂರ್ವ ಜನ್ಮದ ರಹಸ್ಯಗಳನ್ನು ಭೇದಿಸುವ ಮುಖಾಂತರ ತಿಳ್ಕೊಬಹುದು ಬಂಧುಗಳೇ. ಅಷ್ಟೇ ಅಲ್ಲ, ನಮ್ಮ ಶರಣರ ಅಭಿಪ್ರಾಯ ಏನು? ಎಲ್ಲ ದೇವರುಗಳನ್ನು ಕೂಡ ಆ ಸಂಪ್ರದಾಯಗಳನ್ನ ತಿರಸ್ಕರಿಸಿ ಒಂದು ಶರಣರ ಒಂದು ಏನೋ ಒಂದು ನಿಯಮವನ್ನು ಪಾಲಿಸಿಕೊಂಡು ಬಂದಿರೋ ಅವರ ಮಾತುಗಳನ್ನ ನೋಡಿ ಅವರು ಕೂಡ ಈ ಒಂದು ಪೂರ್ವಜನ್ಮದ ಬಗ್ಗೆ ಪೂರಕವಾಗಿದ್ದಾರೆ ವಿನಃ ಅದಕ್ಕೆ ವಿರುದ್ಧವಾಗಿ ಖಂಡಿತ ಇಲ್ಲ. ನೋಡಿ, ಅವ್ರು ಹೇಳ್ತಾರೆ ಒಂದು ವಚನದಲ್ಲಿ ಶರಣರು, ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವು, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು, ಕಲ್ಯಾಣ ಪಣತೆಯಾಯಿತು, ನಾನು ತೈಲವಾದೆ, ನೀವು ಬತ್ತಿಯಾದರಿ, ಪ್ರಭುದೇವರು ಜ್ಯೋತಿಯಾದರು. ನೋಡಿ, ಇದರಲ್ಲಿ ಏನಿದೆ ಅಂತಂದರೆ, ನಾವು ಬಂದ ಕಾರ್ಯಕ್ಕೆ ನೀವು ಬಂದರೆ ಅಂದರೆ, ಈ ಜನ್ಮದಲ್ಲಿ ನಾವು ಬಂದ ಕಾರ್ಯಕ್ಕೆ ನೀವು ಇನ್ನೂ ಜನ್ಮದಲ್ಲಿ ಬರ್ತಾ ಇದ್ದೀರಾ, ನೀವು ಬಂದ ಕಾರ್ಯಕ್ಕೆ ಮತ್ತೊಬ್ಬರು ಬರ್ತಾ ಇದ್ದಾರೆ, ಹಾಗೆ ಪ್ರಭುದೇವರು ಕೂಡ ಆ ಕಾರ್ಯಕ್ಕೆ ಬಂದರು. ಜನ್ಮ ಜನ್ಮಾಂತರವಾಗಿ ಒಬ್ಬರೊಬ್ಬರು ಒಬ್ಬರೊಬ್ಬರು ಈ ಕಾಯಕವನ್ನು ನಾವು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ನಾವೊಂದು ಹಣತೆ ಆದರೆ ಒಬ್ಬರು ತೈಲವಾಗ್ತೀವಿ, ಮತ್ತೊಬ್ಬರು ಬತ್ತಿ ಆಗ್ತಾರೆ, ಪ್ರಭುದೇವರು ಅದಕ್ಕೆ ಜ್ಯೋತಿ ಆಗ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದರ ಆಳವಾದ ಒಂದು ಅರ್ಥ ನೋಡಿದಾಗ ಇವರು ಕೂಡ ನಮ್ಮ ಪೂರ್ವಜ್ಞಾನದ ಮತ್ತು ಪೂರ್ವ ಜನ್ಮಗಳ ರಹಸ್ಯವನ್ನು ಬಿಡಿಸ್ತಾ ಇದ್ದಾರೆ ಬಂಧುಗಳೇ. ಅದೇ ಪ್ರಭುದೇವರೇ ವಚನ ಬರೆದಿದ್ದಾರೆ. ಪ್ರಭುದೇವರ ವಚನವನ್ನು ನೋಡಿದಾಗ, ಬಸವಣ್ಣನಿಗೆ 7 ಜನ್ಮ, ನನಗೆ 4 ಜನ್ಮ, ಚೆನ್ನ ಬಸವಣ್ಣನಿಗೆ ಒಂದೇ ಜನ್ಮ. ನೋಡಿ ಎಷ್ಟು ಚೆನ್ನಾಗಿದೆ. ಬಸವಣ್ಣವರು 7 ಜನ್ಮಗಳಲ್ಲಿ ಹುಟ್ಟು ಬರ್ತಾ ಇದ್ದಾರೆ, ಪ್ರಭುದೇವರಿಗೆ 4 ಜನ್ಮ ಅಂತೆ, ಚೆನ್ನ ಬಸವನಿಗೆ ಒಂದೇ ಜನ್ಮ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂದರೆ ಎಷ್ಟು ಹಂತ ಹಂತವಾಗಿ ಈ ಜನ್ಮಾಂತರದ ವಿಷಯವನ್ನು ಬಸವಣ್ಣವರು ಕೂಡ ಒಪ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈ ಒಂದು ವಿದ್ಯೆಯನ್ನು ಕರಗತ ಮಾಡ್ಕೋಬೇಕಾದ್ರೆ ಅಷ್ಟು ಸುಲಭ ಅಲ್ಲ, ಮೋಸ ಹೋಗ್ಬಿಡ್ತೀವಿ, ಭಾಳ ಹುಷಾರಾಗಿರಬೇಕು. ಇದಕ್ಕೆ ಒಂದು ಅತೀಂದ್ರಿಯ ಶಕ್ತಿ ಬೇಕು. ಅತೀಂದ್ರಿಯ ಶಕ್ತಿನ ಹೇಗೆ ಪಡ್ಕೊಳ್ಳೋದು ಅಂತಂದರೆ, ನೀವು ಕೇಳಿದ್ದೀರಾ ಅತೀಂದ್ರಿಯ ಶಕ್ತಿಗಳಲ್ಲಿ ಯಾವುದ್ಯಾವುದಿದೆ. ಕ್ಲಾರೋವಯನ್ಸ್ ಅಂತ ಕೇಳಿದ್ದೀವಿ, ದೂರದೃಷ್ಟಿ, ಟೆಲಿಪತಿ, ದೂರ ಮಾನಸ್ಪರ್ಶ ಅಂದರೆ ದೂರದಲ್ಲಿರುವಂಥ ವ್ಯಕ್ತಿ ನಮ್ಮ ಮನಸ್ಸಿಗೆ ಗೊತ್ತಾಗ್ತಾ ಹೋಗ್ತಿರುತ್ತೆ, we can feel that. ಆಮೇಲೆ ಪ್ರೀಕಗ್ನೇಷನ್ ಅಂದರೆ ಮುನ್ಸೂಚನೆ, ಏನೋ ನಡೀತಾ ಇರೋದು ಕೆಲವರು ಕೇಳಿದ್ವಿ, ನಾಳೆ ಆಗುವಂತಹ ತೊಂದರೆ ಇವತ್ತೇ ನಮ್ಮ ಮನಸ್ಸಿಗೆ ಆಗ್ತಾ ಇರೋಂಗೆ ಗೊತ್ತಾಗ್ತಾ ಇರುತ್ತೆ. ಎಷ್ಟೋ ಸತಿ ಹಿಂದೆ ನಾವು ರೇಡಿಯೋಗಳು ಹಾಕುವಾಗ ಆನ್ ಮಾಡೋಕ್ಕಿಂತ ಮುಂಚೆನೇ ಇದೇ ಹಾಡು ಬರುತ್ತೆ ಅಂತ ನಮ್ಮ ಮನಸ್ಸಿಗೆ ಚಕ್ಕಂತ ಗೊತ್ತಾಗ್ತಾ ಇತ್ತು. ಕಾರಣ, ರೇಡಿಯೋ ವೈಬ್ರೇಷನ್ನು ನಮ್ಮ ಮನಃಪಟಲದ ವೈಬ್ರೇಷನ್ಗೆ ಬಹಳ ಹತ್ತಿರ. ನಿಮ್ಮ ಅನುಭವಕ್ಕೆ ಬಂದಿರುತ್ತೆ ಇದು. ಎಷ್ಟೋ ಸತಿ ಯಾವುದೋ ಒಂದು ಆನ್ ಮಾಡಬೇಕು ಅನ್ನೋಳಗೆ ಇನ್ನು ಸ್ಟೇಷನ್ ಟ್ಯೂನೇ ಮಾಡಿರೋದಿಲ್ಲ, ಅಷ್ಟರೊಳಗೆ ನಾವು ಮೈಂಡಲ್ಲಿ ಹಾಡಿನ ಗುಂಗು ನಮಗೆ ಕೇಳ್ತಾ ಇರ್ತಿತ್ತು. ಅಷ್ಟು ಚೆನ್ನಾಗಿ ಅದು ಒಂದು ವಸ್ತು ಅಷ್ಟೇ, ಯಾವುದು ರೇಡಿಯೋ ಅನ್ನೋದು ಒಂದು ವೈಜ್ಞಾನಿಕವಾಗಿ ನಿರ್ಮಿಸಿರುವಂತಹ ಒಂದು ವಸ್ತುವಿಂದ ಮಾಡಿರುವಂಥದ್ದು. ನಿಮ್ಗೆ ಆವಾಗಲೇ ಹೇಳಿದೆ E is equal to mc squared. E ಅಂದರೆ energy, is equal to mass into constant factor ಅಂತ. ಅಂದರೆ ಪ್ರತಿಯೊಂದು ಮಾಸ್, ಒಂದು ಟಿವಿನ ಒಂದು ಅಥವಾ ರೇಡಿಯೋನ ಮಾಸ್ ಅಂತ ತೊಗೊಂಡಾಗ that is equal to energy, ಒಂದು ಶಕ್ತಿ. ಅದನ್ನು ಆನ್ ಮಾಡಿದ ತಕ್ಷಣವೇ ನಮ್ಮ ಮೈಂಡಿಗೆ ಆ ಗ್ರಹಿಕೆ ಬಹಳ ಬೇಗ ಗೊತ್ತಾಗ್ತಾ ಇತ್ತು. ಅದು ಮುನ್ಸೂಚನೆ. ಆಮೇಲೆ ದೂರ ಮನಸ್ಪರ್ಶ, ಎಷ್ಟೋ ಸತಿ ನಮಗೆ ಬೇಕಾದಂತಹ ವ್ಯಕ್ತಿಗಳಿಗೆ ಏನಾದ್ರು ತೊಂದರೆ ಆದಾಗ, ನಮ್ಮ ಮಕ್ಕಳಿಗೆ ಏನಾದ್ರು ತೊಂದರೆ ಆದಾಗ ಇಲ್ಲಿ ಕರುಳು ಕಿವುಚ್ದಂಗೆ ಆಗುತ್ತೆ ಅಂತ ಹೇಳ್ತೀವಿ, ಅಥವಾ ಹೃದಯ ಹಿಂಡ್ದಂಗೆ ಆಗುತ್ತೆ ಅಂತ ಹೇಳ್ತೀವಿ, ಏನೋ ತಲೆಯಲ್ಲಿ ಹಿಂಸೆ, ಏನೋ ಹುಳ ಓಡಾಡ್ದಂಗೆ ಆಗುತ್ತೆ, ಬಟರ್ಫ್ಲೈ ಇನ್ my stomach ಅಂತ ಹೇಳ್ತಾರೆ. ಇದು ಜಾತಿ ಮತ ಭೇದವಿಲ್ಲದೆ ಎಲ್ಲ ಪ್ರಾಂತ್ಯದಲ್ಲಿ ಎಲ್ಲ ದೇಶಗಳಲ್ಲಿ ಪ್ರತಿಯೊಬ್ಬರಿಗೂ ಆಗುವಂತಹ ಒಂದು ಕಲ್ಪನೆ ಭಕ್ತಗಳೇ. ಅದು ನಿಜವಾದ ಒಂದು ಸ್ಪಂದನ, ಕಲ್ಪನೆ ಅಲ್ಲ, ಒಂದು ಸ್ಪಂದನ.